ಹರಿ ಓಂ.
Guten Morgen.
ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ.
Sunil Kumari
ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್.
Bhavanagar.
ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಸಪದ್ಮನಾಭ ತೀರ್ಥಾರ್ಕಗೋಗಣೋಸ್ತು ದೃಶೇ ಮಮ ನ ತತ್ವಮಾರ್ಗೇ ಗಮನಂ ವಿನಾಯದುಪಜೀವನಂ.
Bhavishyati.
ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ.
ಇನ್ನು ಮುಂದೆ ಹಾಗೂ ನಾಳೆ ನಮ್ಮ ನಿಲಯದಿಂದ ಪ್ರಸಾರವಾಗುವ ಕಾರ್ಯಕ್ರಮಗಳ ಪರಿಚಯ. ಇದು ಆಕಾಶವಾಣಿ.
ಶ್ರೀಮನ್ಮಹಾಭಾರತದ
ಸಮಯ ಏಳು. ಇನ್ನು ಮುಂದೆ ಹಿಂದಿ
ಅದ್ಭುತವಾದ
ದಿವ್ಯ
ಒಂದು ಜೈತ್ರ ಯಾತ್ರೆ, ಶ್ರೀಮನ್ಮಹಾಭಾರತದ ಸಮಗ್ರವಾದ ಇತಿಹಾಸ ಇದು. ಶ್ರೀಕೃಷ್ಣ ಪರಮಾತ್ಮ ಅಧರ್ಮದ ನಾಶವನ್ನು ಮಾಡಿ ಧರ್ಮದ ಉನ್ನಾಹವನ್ನು ಮಾಡಿದಂತಹ ದೊಡ್ಡದಾದ ಇತಿಹಾಸವನ್ನು ತಿಳಿಸುವುದಕ್ಕಾಗಿ ಹೊರಟದ್ದು. ಧರ್ಮ ಸಂಸ್ಥಾಪನೆಯ ರೀತಿಯನ್ನು ತಿಳಿಸಲು ಹೊರಟಿರತಕ್ಕಂತಹ ಮಹಾಭಾರತ ಇದು ಕೇವಲ ಇತಿಹಾಸವನ್ನು ಮಾತ್ರ ತಿಳಿಸದೆ ನಮ್ಮ ಪ್ರತಿನಿತ್ಯದ ಜೀವನದ ದೈವೀ ಶಕ್ತಿ ಹಾಗೂ ಆಸುರಿ ಶಕ್ತಿಗಳ ಸಮರದಲ್ಲಿ ದೈವೀ ಶಕ್ತಿಯ ವಿಜಯವನ್ನು ಸಂಪಾದನೆ ಮಾಡುವ ಬಗೆ ಹೇಗೆ, ಯಾವ ಆಧಾರವನ್ನು ಪಡೆದುಕೊಂಡು ಮುಂದೆ ನಡೆದಾಗ ನಮ್ಮಲ್ಲಿರುವ ದೈವೀ ಶಕ್ತಿಗಳ ಉನ್ನಾಹ ಆಗಲು ಸಾಧ್ಯ, ಆಸುರಿ ಶಕ್ತಿಗಳ ದಮನ ಇದು ಸಾಧ್ಯವಾಗಿದೆ ಎನ್ನುವುದನ್ನು ಮಹಾಭಾರತದಿಂದ ತಿಳಿಯಬೇಕಾಗಿದೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ದೃಷ್ಟಿಯಲ್ಲಿ ಸರ್ವಮಧ್ಯಾತ್ಮನಿಷ್ಠಂ ಹಿ ಭಾರತಂ ಪರಿಚಕ್ಷತೆ. ಮಹಾಭಾರತ ಇದು ಕೇವಲ ಕಥೆಯಲ್ಲ, ಇದು ಅಧ್ಯಾತ್ಮ. ಅಧ್ಯಾತ್ಮವನ್ನು ತಿಳಿಸುವುದಕ್ಕಾಗಿ ಕಟ್ಟಿದ ಕಥೆಯನ್ನು ಹೇಳಿದ್ದು ಅಲ್ಲ, ಸತ್ಯವಾದ ಕಥೆಯೇ ಆಧ್ಯಾತ್ಮಿಕವಾಗಿದೆ. ಕೆಲವರ ದೃಷ್ಟಿಯಲ್ಲಿ ಇವುಗಳೆಲ್ಲ ಕಟ್ಟುಕಥೆ, ಯಾವುದೂ ಸತ್ಯಕಥೆಯಲ್ಲ. ಕೇವಲ ಆಧ್ಯಾತ್ಮಿಕವಾದ ಅರ್ಥಗಳನ್ನು ಮಾತ್ರ ತಿಳಿಯಬೇಕು ಅನ್ನುವಂತಹ ವಾದ ಕೆಲವರದು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಆ ರೀತಿಯಾಗಿ ಹೇಳುವುದಲ್ಲ. ಕಥೆ ಸತ್ಯವಾದದ್ದು, ಇದು ಇತಿಹಾಸ, ಇದ್ದದ್ದನ್ನು ಹೇಳಿದ್ದು, ಅತ್ಯಂತ ಪ್ರಾಮಾಣಿಕವಾದ ಕಥೆಗಳು. ಆದರೆ ಆಧ್ಯಾತ್ಮಿಕವಾದಂತಹ ಅರ್ಥವನ್ನು ಸೂಚನೆ ಮಾಡತಕ್ಕಂತಹ, ದೇವತೆಗಳ ತಾರತಮ್ಯವನ್ನೂ ನಿರ್ಣಯ ಮಾಡುವಂತಹ, ದೇವತೆಗಳ ಸಾಧನವನ್ನೂ ತಿಳಿಸುವ, ಪ್ರತಿಯೊಬ್ಬ ಜೀವನ ಸಾಧನವನ್ನೂ ತಿಳಿಸತಕ್ಕಂತಹ ಅದ್ವಿತೀಯವಾದ ಗ್ರಂಥ ಅಂದರೆ ಶ್ರೀಮನ್ ಮಹಾಭಾರತ. ಶ್ರೀಮದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಹೇಳ್ತಾರೆ, ಮಹಾಭಾರತದಲ್ಲಿ ಮಹಾಭಾರತದ ರಚನೆಯಿಂದ ತೃಪ್ತಿಯಾಗದೇ ಇದ್ದುದಕ್ಕೆ ವೇದವ್ಯಾಸದೇವರು ಭಾಗವತದ ರಚನೆ ಮಾಡಿದರು ಅಂತ ಮೇಲ್ನೋಟಕ್ಕೆ ಭಾಗವತದಲ್ಲಿ ವಚನಗಳು ತೋರ್ತವೆ. ಅದಕ್ಕೆ ಶ್ರೀಮದಾಚಾರ್ಯರು ನಿರ್ಣಯ ಹೇಳ್ತಾರೆ, ಮಹಾಭಾರತದಲ್ಲಿ ಹೇಳಿದಷ್ಟು ಭಗವಂತನ ಮಹಿಮೆಯನ್ನು ಇನ್ನೆಲ್ಲಿಯೂ ಹೇಳಿಲ್ಲ. ಮಹಾಭಾರತದಲ್ಲಿ ಹೇಳಿದಷ್ಟು ವೈರಾಗ್ಯದ ಸಂದೇಶ, ಭಾರತನ್ನವಿರಾಗಾಯ ಭಾರತನ್ನವಿಮುಕ್ತಯೇ, ಮೋಕ್ಷ ಸಾಧನಗಳನ್ನು ಹೇಳಬೇಕು ಮಹಾಭಾರತ, ವೈರಾಗ್ಯ ಸಾಧನವನ್ನು ಹೇಳಬೇಕು ಮಹಾಭಾರತ, ಭಗವದ್ಭಕ್ತಿಯ ಉದ್ರೇಕಕ್ಕಾಗಿ ಭಗವಂತನ ಭಗವದ್ಭಕ್ತರ ಮಹಿಮೆಯನ್ನ ಅತ್ಯಂತ ಅದ್ವಿತೀಯವಾಗಿ ಅಸಾಧಾರಣವಾಗಿ ಹೇಳಬೇಕು ಮಹಾಭಾರತ. ಇದಕ್ಕೆ ಸಮಾನವಾದದ್ದಿಲ್ಲ. ಇಂತಹ ಶ್ರೀಮನ್ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮಾಡಿದಂತಹ ಧರ್ಮ ಸಂಸ್ಥಾಪನೆಗೆ ಮುಖ್ಯವಾದ ಅಂಗ ಯಾವುದು ಅನ್ನುವುದನ್ನು ನಾವು ತಿಳಿಯಬೇಕು. ಶ್ರೀಕೃಷ್ಣ ಪರಮಾತ್ಮನ ಧರ್ಮ ಸಂಸ್ಥಾಪನೆಯಲ್ಲಿ ಮುಖ್ಯವಾದ ಅಂಗ ಯಾವುದು ಅಂತ ತಿಳಿದರೆ, ನಮ್ಮ ಜೀವನದಲ್ಲಿ ನಮ್ಮಲ್ಲಿ ಧರ್ಮ ಸಂಸ್ಥಾಪನೆಯಾಗಬೇಕಾದರೆ, ನಾವು ಧರ್ಮವನ್ನು ಉಳಿಸಿಕೊಳ್ಳಬೇಕಾಗಿದ್ರೆ, ಬೆಳೆಸಿಕೊಳ್ಳಬೇಕಾಗಿದ್ರೆ, ಪ್ರಾಮಾಣಿಕವಾಗಿ ನಮ್ಮ ಯೋಗ್ಯತಾನುಸಾರವಾಗಿ ಶುದ್ಧ ಭಾಗವತ ಧರ್ಮದಲ್ಲಿ ರತರಾಗಬೇಕಾಗಿದ್ದರೆ ನಾವು ಯಾರನ್ನು ಅನುಸರಣೆ ಮಾಡಬೇಕು ಅನ್ನುವುದನ್ನು ತಿಳಿಯಲಿಕ್ಕೆ ಸಾಧ್ಯ. ಶ್ರೀಮದಾಚಾರ್ಯರು ನಿರೂಪಣೆ ಮಾಡ್ತಾರೆ. ಅದನ್ನು ಉಪನಿಷತ್ತು ಹಾಗೂ ಮಹಾಭಾರತಗಳಿಂದಲೂ ನಾವು ಅರ್ಥ ಮಾಡಿಕೊಳ್ಳುವುದು ಸಾಧ್ಯ. ಭೂಭಾರ ಹರಣೇ ವಿಷ್ಣೋ ಪ್ರಧಾನಾಂಗಂ ಹಿ ಮಾರುತಿ. ಶ್ರೀಮದಾಚಾರ್ಯರು ಹೇಳ್ತಾರೆ, ಸಮಗ್ರವಾದ ಭೂಭಾರ ಹರಣ ಕಾರ್ಯವನ್ನು ಭಗವಂತ ಮಹಾಭಾರತದಲ್ಲಿ ಮಾಡಿದ್ದಾನೆ ಅಂತಾದರೆ ಅದಕ್ಕೆ ಪ್ರಧಾನ ಅಂಗರು ಭೀಮಸೇನ ದೇವರು, ಮುಖ್ಯ ಪ್ರಾಣದೇವರು. ರಾಮಾಯಣದಲ್ಲಿ ಹನುಮಂತ ದೇವರಾದರೆ ಮಹಾಭಾರತದಲ್ಲಿ ಭೀಮಸೇನ ದೇವರು. ಮಾಧ್ವರೇ ಆಗಿರತಕ್ಕಂತಹ, ವಾಯುದೇವರ ಭಕ್ತರೇ ಆಗಿರತಕ್ಕಂತಹ ಜನರಿಗೂ ಕದಾಚಿತ್ ಸಂದೇಹ ಬರ್ತದೆ, ನಿಜವಾಗಿ ಭೀಮಸೇನ ದೇವರೇ ಪ್ರಧಾನಾಂಗರು ಹೌದೋ ಅಲ್ಲವೋ? ವಾಯುದೇವರ ಮೇಲಿನ ಭಕ್ತಿಯಿಂದ ವಾಯುದೇವರು ನಮ್ಮ ಗುರುಗಳು ಅನ್ನೋದಕ್ಕಾಗಿ ವಾಯುದೇವರ ಪಾತ್ರವೇ ಪ್ರಧಾನವಾದ ಪಾತ್ರ ಅಂತ ನಾವೇ ಹೇಳಿಕೊಳ್ತೇವೋ, ನಿಜವಾಗಿ ಮಹಾಭಾರತ ಅಥವಾ ಭಗವದ್ಗೀತೆ, ಭಾಗವತ, ಉಪನಿಷತ್ತು, ಪುರಾಣಗಳಿಗೆ ಇದು ಸಮ್ಮತವೋ ಅನ್ನುವಂತಹ ಸಂದೇಹದಲ್ಲಿ ಅನೇಕ ಜನ ಇರ್ತಾರೆ. ಶ್ರೀಮದಾಚಾರ್ಯರು ಇದನ್ನು ಅತೀ ಸ್ಪಷ್ಟವಾದ ಪ್ರಮಾಣಗಳಿಂದ ಸಮರ್ಥನೆ ಮಾಡಿಕೊಡ್ತಾರೆ. ಯಾವ ವಿಧವಾದಂತಹ ಅಭಿಮಾನದಿಂದಲೂ ಯಾವ ಪಕ್ಷಪಾತಗಳಿಂದಲೂ ಕಾರಣ ಇಲ್ಲ. ಅತ್ಯಂತ ಮುಕ್ತವಾದ ಮನಸ್ಸಿನಿಂದ ನೋಡಿದಂತಹ ವ್ಯಕ್ತಿಗೂ ಕೂಡ ಈ ಪ್ರಮಾಣ ಗ್ರಂಥಗಳಿಂದ ನಿರ್ಣಯವಾಗತಕ್ಕಂತಹ ತತ್ವ ಪ್ರಧಾನಾಂಗಂ ಹಿ ಮಾರುತಿ, ಭೀಮಸೇನ ದೇವರದೇ ಮುಖ್ಯ ಪಾತ್ರ ಅಂತನ್ನುವುದು ನಿಜವಾದ ಸಂಶೋಧನೆಯ ದೃಷ್ಟಿಯಿಂದ ನೋಡಬೇಕು. ಅತೀ ಸ್ಥೂಲವಾದ ದೃಷ್ಟಿಯಿಂದ ಓದಿದರೆ ಗೊತ್ತಾಗುವುದಿಲ್ಲ. ಶ್ರೀಮದಾಚಾರ್ಯರ ಗ್ರಂಥಗಳ ದೃಷ್ಟಿಯಲ್ಲಿ ಶ್ರೀಮದಾಚಾರ್ಯರ ಗ್ರಂಥಗಳ ಮೇಲೆ ಬೇಕಾದರೆ ವಿಶ್ವಾಸ ಇಡದೆ ಶ್ರೀಮದಾಚಾರ್ಯರು ಹೇಳಿದ್ದು ಪ್ರಾಮಾಣಿಕವೋ ಅಲ್ಲವೋ ಅಂತ ಮೂಲ ಗ್ರಂಥಗಳನ್ನು ಇಟ್ಟುಕೊಂಡು ಒಬ್ಬ ನಿಷ್ಪಕ್ಷಪಾತ ದೃಷ್ಟಿಯಿಂದ ವ್ಯಕ್ತಿ ನೋಡಿದ ಅಂತಾದರೆ ಶ್ರೀಮದಾಚಾರ್ಯರು ಹೇಳಿದ್ದು ಎಷ್ಟು ಪ್ರಾಮಾಣಿಕವಾದದ್ದು ಅನ್ನುವುದು ನಿರ್ಣಯವಾಗುತ್ತೆ. ಶ್ರೀಮದಾಚಾರ್ಯರು ಕಾರಣ ಕೊಡ್ತಾರೆ, ಮಾಗಧಾದಿ ವಧಾದೇವ ದುರ್ಯೋಧನ ವಧಾದಪಿ. ಏನೋ ಅರ್ಜುನ ಭಾರೀ ಪರಾಕ್ರಮಿ, ದ್ರೋಣಾಚಾರ್ಯರ ಮತ್ತೆ ದ್ರೋಣಾಚಾರ್ಯರು ಪರೀಕ್ಷೆಯನ್ನು ಇಟ್ಟಾಗ ಅರ್ಜುನನೇ ಮೊದಲಿಗೆ ಬಂದ, ದ್ರೋಣಾಚಾರ್ಯರು ಅವನನ್ನೇ ತ್ರಿಲೋಕದಲ್ಲಿ ಏಕೈಕ ಧನುರ್ಧಾರಿ ಎಂಬುದಾಗಿ ಮಾಡಿದರು. ಇವುಗಳೆಲ್ಲ ಮಾತುಗಳನ್ನು ನೋಡಿಬಿಟ್ರೆ ಓಹೋ, ಹಾಗಾದರೆ ಮಹಾಭಾರತದಲ್ಲಿ ಅರ್ಜುನನದೇ ಪ್ರಧಾನ ಪಾತ್ರ ಅಂತ ಅನಿಸ್ತದೆ. ಆದರೆ ಶ್ರೀಮದಾಚಾರ್ಯರಂತಾರೆ, ಪ್ರಧಾನ ಪಾತ್ರ ಯಾವುದು ಅನ್ನುವಂತಹ ವಿಷಯದೊಳಗೆ ಅರ್ಜುನ, ಭೀಮ ಅಥವಾ ಇನ್ನಿ ಕೃಷ್ಣನ ನಂತರದಲ್ಲಿ ಯಾರು ಅನ್ನುವುದರ ಬಗ್ಗೆ ಚರ್ಚೆ ಇದೆ. ಇದನ್ನು ಸ್ವಲ್ಪ ಬದಿಗೆ ಸರಿಸಿ. ಯಾರಿಗಾದರೂ ಮಹಾಭಾರತದ ದುಷ್ಟ ಪಾತ್ರಗಳಲ್ಲಿ ದುರ್ಯೋಧನನಿಗಿಂತಲೂ ಇನ್ನೊಬ್ಬವನು ಇದ್ದಾನೆ ಅಂತನ್ನುವುದರೊಳಗೆ ಸಂದೇಹವಿದೆಯಾ?
ಹಾಗೆ ನೋಡೋಣ, ದುಷ್ಟ ಪಾತ್ರಗಳಲ್ಲಿ ದುರ್ಯೋಧನನಿಗಿಂತಲೂ ಭಾರೀ ದುಷ್ಟ ಮಹಾಭಾರತದಲ್ಲಿ ಯಾವುದಾದರೂ ಉಂಟು ಅಂತ ಮಹಾಭಾರತಕ್ಕೆ ಸಮ್ಮತವೋ? ಇಲ್ಲ. ದುರ್ಯೋಧನನೇ ಪ್ರಧಾನವಾಗಿ ದುಷ್ಟ ಪಾತ್ರ. ಅತ್ಯಂತ ಖಲನಾಯಕ ಅಂದ್ರೆ ದುರ್ಯೋಧನ. ಅವನು ಕಲಿ, ಎಲ್ಲ ದೋಷಗಳ ಸ್ವರೂಪ ಇವನು ಕಲಿ. ಕ್ರೋಧದ ಸ್ವರೂಪ ಕಲಿ, ಕಾಮ ಅತ್ಯಂತ ದುಷ್ಟವಾದ ಕಾಮನೆಯ ಅವತಾರ ಕಲಿ. ಇದನ್ನು ಮೂಲ ಮಹಾಭಾರತ ಹೇಳುತ್ತದೆ ಆದಿಪರ್ವದಲ್ಲಿ. ದುರ್ಯೋಧನ ಮನ್ಯುಮಯೋ ವೃಕ್ಷ. ಅಂತಹ ಅತ್ಯಂತ ಕ್ರೋ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯಾದಿ ಸಮಸ್ತ ದೋಷಗಳ ಅಜ್ಞಾನಾದಿ ಸ್ವರೂಪಸ್ತು ಕಲಿರ್ ದುರ್ಯೋಧನ ಸ್ಮೃತಃ. ಅಜ್ಞಾನಾದಿ ಸಮಸ್ತ ದೋಷಗಳ ಸ್ವರೂಪ ಇವನು ಕಲಿ, ಅವನು ದುರ್ಯೋಧನ. ಅಂತಹ ದುರ್ಯೋಧನ ಇವನು ಅತ್ಯಂತ ಪ್ರಧಾನ ಪಾತ್ರ. ಅವನ ಸಂಹಾರ ಅರ್ಜುನನಿಂದ ಆಯಿತೋ ಭೀಮನಿಂದ ಆಯಿತು? ಪ್ರಧಾನರಾಗಿರತಕ್ಕಂತಹ ಖಲನಾಯಕರು ಯಾರೋ, ದುಷ್ಟರು ಯಾರೋ ಅಂಥವರ ಸಂಹಾರವನ್ನ ಮುಖ್ಯವಾಗಿರತಕ್ಕಂತಹ ಧೀರೋದಾತ್ತ ನಾಯಕ ಪ್ರಧಾನನಾದವನು ಯಾರಿರ್ತಾನೋ ಅವನಿಂದ ಮಾಡಿಸ್ತಾರೆ ಹೊರತು ಇನ್ಯಾರಿಂದ ಮಾಡಿಸೋದಿಲ್ಲ. ಹಾಗಾದರೆ ದುರ್ಯೋಧನ ಇವನು ಪ್ರಧಾನವಾಗಿ ದುಷ್ಟ ಅಂತ ಸಿದ್ಧವಾದರೆ ಆ ಪ್ರಧಾನವಾದ ದುಷ್ಟ ಪಾತ್ರವನ್ನ ಸಂಹಾರ ಮಾಡಿಸಿದ್ದು ವೇದವ್ಯಾಸ ದೇವರು ಯಾರ ಕಡೆಯಿಂದ? ಶ್ರೀಕೃಷ್ಣ ಪರಮಾತ್ಮ ಯಾರ ಕಡೆಯಿಂದ ಮಾಡಿಸಿದ್ದಾನೆ? ಭೀಮಸೇನ ದೇವರಿಂದ ಮಾಡಿಸಿದ್ದಾನೆ. ಹಾಗಾದರೆ ಭೂಭಾರ ಹರಣ ಆದದ್ದು ಕಲಿ ಮುಖ್ಯ ದುಷ್ಟನಾಗಿರತಕ್ಕಂತಹ ದುರ್ಯೋಧನನ ಸಂಹಾರದಿಂದ, ಅದನ್ನು ಕೃಷ್ಣ ಪರಮಾತ್ಮ ಮಾಡಿಸಿದ್ದು ಭೀಮಸೇನ ದೇವರಿಂದ. ಹಾಗಾದರೆ ಪ್ರಧಾನ ಅಂಗರು ಯಾರಾದರು? ಕಲಿಯ ನಂತರದಲ್ಲಿ ದುಷ್ಟ ಪಾತ್ರ ಇವನು ವಿಪ್ರಚಿತ್ತಿ, ಅವನೇ ಜರಾಸಂಧ. ಜರಾಸಂಧ ಅಂದ್ರೆ ಸಾಮಾನ್ಯವಲ್ಲ, ಸಮಗ್ರವಾಗಿರತಕ್ಕಂತಹ ದುಷ್ಟ ಶಕ್ತಿಗಳನ್ನು ಏಕತ್ರ ಶೇಖರಣೆ ಮಾಡಿಕೊಂಡು ಎಲ್ಲ ದುಷ್ಟರ ಪ್ರತಿನಿಧಿ ಅಂದ್ರೆ ಜರಾಸಂಧ. ಶ್ರೀಕೃಷ್ಣ ಪರಮಾತ್ಮ ಹದಿನೆಂಟು ಬಾರಿ ಅವನ ಜೊತೆಗೆ ಯುದ್ಧವಾಡಿ ಬೇಕು ಅಂತ ಬಿಟ್ಟಿದ್ದಾನೆ. ಕಾರಣ ಏನು ಅಂದ್ರೆ ಅಷ್ಟು ದುಷ್ಟರು ಅವನ ಜೊತೆಗಿದ್ರು. ಒಂದೇ ಸಲಕ್ಕೆ ಅವನನ್ನು ಸಂಹಾರ ಮಾಡಿದ ಅಂದ್ರೆ ಅಷ್ಟೆಲ್ಲ ದುಷ್ಟರನ್ನ ಸಂಹಾರ ಮಾಡೋದೇ ಹಾಗೆ ಉಳಿಸಬೇಕಾಗತ್ತೆ ಅಂತ ಕೃಷ್ಣ ಅವನನ್ನು ಬಿಟ್ಟು ಬಿಟ್ಟು ಕಳಿಸ್ತಾ ಇದ್ದ. ಹೋಗಿ ಮತ್ತೆ ತನ್ನ ಎಲ್ಲ ದುಷ್ಟ ಬಾಂಧವರನ್ನ ಸೇರಿಸಿಕೊಂಡು ಬರಲಿ ಅಂತ. ಹೀಗೆ ಹದಿನೆಂಟು ಬಾರಿ ಅವನ ಜೊತೆಗಿರುವ ಸಮಗ್ರ ದುಷ್ಟರನ್ನ ಸಂಹಾರ ಮಾಡಿ ಕೊನೆಗೆ ಅವನನ್ನು ಭೀಮಸೇನ ದೇವರಿಂದ ಸಂಹಾರ ಮಾಡಿಸ್ತಾನೆ ಬೇಕು ಅಂತ. ಇಂತಹ ಕಲಿಯ ನಂತರದ ಸ್ಥಾನ ವಿಪ್ರಚಿತ್ತಿಗೆ. ಅಂತಹ ಪ್ರಧಾನ ಖಲನಾಯಕನಾಗಿರತಕ್ಕಂತಹ ಕಲಿಯ ನಂತರ ಎರಡನೆಯ ಖಲನಾಯಕ ವಿಪ್ರಚಿತ್ತಿ ಜರಾಸಂಧ. ಅವನ ಸಂಹಾರವನ್ನು ಭೀಮಸೇನ ದೇವರೇ ಮಾಡಿ ಅವರೇ ಪ್ರಧಾನ ಪಾತ್ರರು ಅನ್ನುವುದನ್ನು ಜಗತ್ತಿಗೆ ತಿಳಿಸಿಕೊಡುವುದಕ್ಕಾಗಿ ಪರಮಾತ್ಮ ತನಗೆ ಜರಾಸಂಧನನ್ನು ಕೊಲ್ಲಿಕ್ಕೆ ಬರ್ತಾ ಇರಲಿಲ್ಲ ಅಂತಲ್ಲ, ಭೀಮಸೇನ ದೇವರ ವೈಶಿಷ್ಟ್ಯವನ್ನು ತೋರಿಸುವುದಕ್ಕಾಗಿ ಭೀಮಸೇನ ದೇವರಿಂದ ಸಂಹಾರ ಮಾಡಿಸಿದ್ದಾನೆ.
ಇದು ಅತ್ಯಂತ ಸ್ಪಷ್ಟವಾಗಿ ಕಥೆಯನ್ನು ಕೇಳಿದವರಿಗೆ ಗೊತ್ತಾಗುವುದು. ಮಹಾಭಾರತದ ಶ್ಲೋಕಗಳನ್ನು ಅಧ್ಯಯನ ಮಾಡಿ ಅನೇಕ ವಿಧವಾದ ಭೀಮಸೇನ ದೇವರ ಮಹಿಮೆಗಳನ್ನು ತಿಳಿದುಕೊಳ್ಳುವುದು ಒತ್ತಟ್ಟಿಗಿರಲಿ, ಕಥೆ ಕೇಳಿದವರಿಗೇನೆ ಗೊತ್ತು ಭೀಮಸೇನ ದೇವರು ದುರ್ಯೋಧನನನ್ನು ಕೊಂದಿದ್ದಾರೆ, ದುರ್ಯೋಧನ ಪ್ರಧಾನ ಖಲನಾಯಕ ಅಂತ. ಇಷ್ಟರಿಂದಲೇ ಮೊದಲಿಗೆ ಭೀಮ ಪ್ರಧಾನ ಅಂಗ ಅಂತ ಗೊತ್ತಾಗತ್ತೆ ಅಂತ ಮೊದಲನೇ ಬಾರಿ ಶ್ರೀಮದಾಚಾರ್ಯರು ಆ ಪ್ರಮಾಣವನ್ನು ಹೇಳ್ತಾರೆ. ಮಾಗಧಾಧಿ ವಧಾದೇವ ದುರ್ಯೋಧನ ವಧಾದಪಿ. ಇದೇ ಭೀಮಸೇನ ದೇವರ ಪ್ರಧಾನವಾಗಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಸೇವಾಪಾತ್ರತೆಗೆ ಇದು ಶ್ರೇಷ್ಠವಾಗಿರತಕ್ಕಂತಹ ಒಂದು ಚಿಹ್ನ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಇದು ಮೊದಲನೆಯದು. ಭೀಮಸೇನ ದೇವರ ಬಗ್ಗೆ ನಾವು ತಿಳಿತಾ ಇರುವಾಗ ಬೇಕಾದಷ್ಟು ಬಲವನ್ನ ಮಹಾಭಾರತದಲ್ಲಿ ಹೇಳಿದ್ದನ್ನು ನಾವು ಕೇಳ್ತೇವೆ. ಭಾರೀ ಬಲಶಾಲಿಗಳು, ಮಹಾಪರಾಕ್ರಮಿಗಳು ಅಂತ. ಯಾಕೆ ಇಷ್ಟು ಬಲದ ಬಗ್ಗೆ ಹೇಳ್ತಾರೆ? ಬುದ್ಧಿ ಇರಲಿಲ್ವೇ ಅವರಿಗೆ? ಜ್ಞಾನ ಇಲ್ಲವೇ? ಭಕ್ತಿ ಇಲ್ಲವೇ? ವೈರಾಗ್ಯ ಇಲ್ಲವೇ? ಅಥವಾ ಇನ್ನನೇಕ ವಿಧವಾಗಿರತಕ್ಕಂತಹ ಶಕ್ತಿ ಯುಕ್ತಿ ಯಾವುಗಳೂ ಇಲ್ಲ ಅನ್ನುವುದಕ್ಕೆ ಕೇವಲ ಹುಂಬತನದ ಬಲ ಮಾತ್ರ ಅವರಲ್ಲಿ ಉಂಟು ಅನ್ನುವುದಕ್ಕೆ ಬಲದ ವರ್ಣನೆಯನ್ನು ಮಾತ್ರ ಮಾಡ್ತಾರೆಯೇ ಅಂತ ಅನಿಸ್ತದೆ. ಅದಕ್ಕೆ ಶ್ರೀಮದಾಚಾರ್ಯರು ಒಂದು ನಿರ್ಣಯವನ್ನು ಕೊಡ್ತಾರೆ. ಯೋಜ ಏವ ಬಲಜ್ಯೇಷ್ಠ ಕ್ಷತ್ರಿಯೇಷು ಸ ಉತ್ತಮಃ ಅಂಗಂಚೇದ್ ವಿಷ್ಣು ಕಾರ್ಯೇಷು ತದ್ಭಕ್ತೈವ ನ ಚಾನ್ಯಥಾ. ಬಹಳ ದೊಡ್ಡ ಮಾತು. ಎರಡು ಮಾತುಗಳನ್ನು ಶ್ರೀಮದಾಚಾರ್ಯರು ಈ ಸಂದರ್ಭದಲ್ಲಿ ಹೇಳ್ತಾರೆ. ಒಂದು ಬಲ, ಇನ್ನೊಂದು ಜ್ಞಾನ, ಮತ್ತೊಂದು ರೂಪ. ಕ್ಷತ್ರಿಯರಲ್ಲಿ ಉತ್ತಮ ಯಾರು ಅಂತ ನಿರ್ಣಯ ಮಾಡಬೇಕಾಗಿದ್ರೆ ಅದಕ್ಕೆ ಮಾನದಂಡ ಬಲ. ಬ್ರಾಹ್ಮಣರಲ್ಲಿ ಉತ್ತಮರು ಯಾರು ಅನ್ನುವುದನ್ನು ನಿರ್ಣಯ ಮಾಡುವುದಕ್ಕೆ ಮಾನದಂಡ ಅದು ಜ್ಞಾನ. ಸ್ತ್ರೀಯರಲ್ಲಿ ಉತ್ತಮರು ಯಾರು ಅಂತ ನಿರ್ಣಯ ಮಾಡುವುದಕ್ಕೆ ಮಾನದಂಡ ಅದು ಉತ್ತಮವಾದ ಲಕ್ಷಣಯುಕ್ತವಾದ ರೂಪ. ಇದೇನು ಬ್ರಾಹ್ಮಣರಲ್ಲಿ ಉತ್ತಮರು ಯಾರು ಅಂತ ನಿರ್ಣಯ ಮಾಡಲಿಕ್ಕೆ ಜ್ಞಾನ ಇದು ಮಾನದಂಡ ಅಂತ ಹೇಳಿದರೆ ಏನೋ ವಿಶ್ವಾಸ ಅನ್ನಿಸ್ತದೆ. ಆದರೆ ಕೇವಲ ಬಲದಿಂದಲೇ ಕ್ಷತ್ರಿಯರು ದೊಡ್ಡವರು ಅಂತಾಗಲಿ, ಕೇವಲ ರೂಪದಿಂದಲೇ ಸ್ತ್ರೀಯರನ್ನು ದೊಡ್ಡವರು ಅಂತ ಹೇಳುವುದಾಗಲಿ ಯಾಕೋ ಅಷ್ಟು ಸರಿ ಅನಿಸುವುದಿಲ್ಲ. ಜ್ಞಾನ, ಶಕ್ತಿ, ಬುದ್ಧಿ, ಧರ್ಮ, ವೈರಾಗ್ಯ ಇವುಗಳೆಲ್ಲ ಒಳ್ಳೆ ಒಳ್ಳೆ ಗುಣಗಳು ಬೇಡವೇ? ಹಾಗಾದರೆ ಕೇವಲ ಬಲ ರೂಪಗಳು ಇದ್ದ ಮಾತ್ರಕ್ಕೆ ಸಾಕೆ ಎಂಬ ಪ್ರಶ್ನೆಗೆ ಶ್ರೀಮದಾಚಾರ್ಯರು ಬಹಳ ಸುಂದರವಾದ ಉತ್ತರವನ್ನು ಕೊಡ್ತಾರೆ. ಈ ಉತ್ತರವನ್ನು ನಾವು ಬಹಳ ಗಮನದಲ್ಲಿಟ್ಟು ತಿಳಿಯಬೇಕಾದದ್ದು. ಶ್ರೀಮದಾಚಾರ್ಯರು ಹೇಳ್ತಾರೆ, ಎಲ್ಲಿ ಬಲ ಇದೆ ಅಲ್ಲಿ ಇನ್ನೆಲ್ಲ ಗುಣಗಳಿವೆ ಎನ್ನುವುದಕ್ಕೆ ಚಿಹ್ನ ಅದು. ಭಗವದ್ಭಕ್ತಿಯಿಂದ ಯುಕ್ತವಾದಂತಹದ್ದು ಭಗವಂತನ ಸೇವೆಗಾಗಿ ಬಳಕೆಯಾಗ್ತಾ ಇರಬೇಕು, ವರಾದಿಗಳಿಂದ ಬಂದಿರಬಾರ್ದು. ಯಾರೋ ವರ ಕೊಟ್ಟದ್ದಕ್ಕೆ, ತಪಸ್ಸು ಮಾಡಿದ್ದಕ್ಕೆ ಬಂದದ್ದಲ್ಲ, ಸ್ವಾಭಾವಿಕವಾದ ಬಲ ಇರಬೇಕು. ಅಂತಹ ಬಲ ಒಬ್ಬ ವ್ಯಕ್ತಿಯಲ್ಲಿದೆ ಅಂತಂದ್ರೆ ಇನ್ನಿತರ ಎಲ್ಲಾ ಸದ್ಗುಣಗಳಿವೆ ಎನ್ನುವುದಕ್ಕೆ ಅದು ಚಿಹ್ನ ಅಂತ. ಎದ್ದು ತೋರುವ ಬಲ ಎಂಬ ಒಂದೇ ಒಂದು ಗುಣ ಆ ವ್ಯಕ್ತಿಯಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ಎಲ್ಲ ವಿಧವಾದ ಸದ್ಗುಣಗಳ ಖನಿ ಆ ವ್ಯಕ್ತಿ ಅಂತ ತಿಳಿಯೋದಕ್ಕೆ ಅವನಲ್ಲಿರುವ ಒಂದೇ ಒಂದು ಬಲ ಸಾಕು. ಬರೀ ಬಲ ಅಲ್ಲ, ದೈತ್ಯರಲ್ಲಿಯೂ ಬಲ ಇದೆ, ಅಸುರರಲ್ಲಿಯೂ ಬಲ ಇದೆ, ಶಕ್ತಿ ಇದೆ. ಆದರೆ ಸ್ವಾಭಾವಿಕವಾದ ಬಲ, ವರಾದಿಗಳಿಂದ ಬಂದಂತಹ ಬಲ ಅಲ್ಲ, ನೈಸರ್ಗಿಕವಾದ ಬಲ ಆಗಿರಬೇಕು. ಆ ಬಲ ಇದು ಭಗವ ಅಂಗಂಚೇದ್ ವಿಷ್ಣು ಕಾರ್ಯೇಶು, ಭಗವಂತನ ಕಾರ್ಯಗಳಲ್ಲಿ ಉಪಯುಕ್ತವಾಗಬೇಕು, ಭಗವಂತನ ಸೇವೆಗೆ ಬಳಕೆಯಾಗಬೇಕು. ಆ ರೀತಿಯಾಗಿ ಆ ಬಲದ ಉಪಯೋಗವಾಗ್ತಾ ಇದ್ರೆ ಅಂತಹ ಬಲಶಾಲಿಗಳಾದ ವ್ಯಕ್ತಿಗಳಲ್ಲಿ ಇನ್ನಿತರ ಎಲ್ಲ ಗುಣಗಳಿವೆ ಅಂತ ಅರ್ಥ. ಭೀಮಸೇನ ದೇವರು ಸಕಲ ಗುಣಪೂರ್ಣರು, ಎಲ್ಲ ವಿಧವಾದ ಸದ್ಗುಣಗಳಿಂದ ಸಂಪನ್ನರು ಅಂತ ತಿಳಿಸುವುದಕ್ಕಾಗಿ ಮಹಾಭಾರತ ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಭೀಮಸೇನ ದೇವರ ಬಲವನ್ನು ವರ್ಣನೆ ಮಾಡುತ್ತೆ ಹೊರತು ಕೇವಲ ಉಂಡು ತಿಂದು ದೃಷ್ಟಪುಷ್ಟರಾಗಿದ್ದರು ಅಂತನ್ನುವುದಕ್ಕಾಗಿ ಬಲವನ್ನು ಮಾತ್ರ ವರ್ಣನೆ ಮಾಡಲಿಕ್ಕೆ ಹೊರಟದ್ದಲ್ಲ ಮಹಾಭಾರತ ಅಂತ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಇದರಂತೆ ಪಾಶ್ಚಾತ್ಯರು ಅನೇಕರು ಆಕ್ಷೇಪ ಮಾಡುವುದುಂಟು. ಕೇವಲ ಭಾರತೀಯ ಸಾಹಿತ್ಯದೊಳಗೆ ಶೃಂಗಾರದ ವರ್ಣನೆ ಬಹಳ ಇದೆ, ಇವರು ಶೃಂಗಾರ ಪ್ರಿಯರು ಜಾಸ್ತಿಯಾಗಿ ಅಂತ. ಆದರೆ ಶ್ರೀಮದಾಚಾರ್ಯರು ಹೇಳ್ತಾರೆ ಅದಕ್ಕೆ ಕಾರಣವನ್ನ. ಅನೇಕ ವಿಧವಾದ ದೇವತಾ ಸ್ತ್ರೀಯರ ಮಹಾನುಭಾವರ ರೂಪದ ವರ್ಣನೆಯನ್ನು ಮಾಡುವುದರ ಉದ್ದೇಶ ಏನು ಅಂದರೆ ಅದರ ಹಿಂದೆ ಈ ತತ್ವ ಇದೆ. ಒಂದು ವಸ್ತುವಿನಲ್ಲಿ, ಒಂದು ಔಷಧಿಯೊಳಗೆ ಅಥವಾ ಒಂದು ವಸ್ತುವಿನೊಳಗೆ ಏನೇನು ಒಳಗೆ ಗುಣಗಳಿವೆ ಅಂತ ತಿಳಿಸೋದಕ್ಕೆ ಅದನ್ನು ಪರೀಕ್ಷೆ ಮಾಡಿ ಮೇಲೊಂದು ಸೀಲ್ ಹಾಕ್ತಾರೆ. ಅದನ್ನು ನೋಡಿಬಿಟ್ರೆ ಇದರೊಳಗೆ ಇಷ್ಟೆಲ್ಲ ಗುಣಗಳಿವೆ ಅಂತ ಅರ್ಥ. ಇದನ್ನು ಸರಿಯಾಗಿ ಎಕ್ಸಾಮಿನ್ ಮಾಡಿ ಮೇಲೆ ಈ ಒಂದು ಚಿಹ್ನವನ್ನು ಹಾಕಿದ್ದಾರೆ ಅಂತಾದರೆ ಇದರೊಳಗೆ ಎಲ್ಲ ವಿಧವಾಗಿರತಕ್ಕಂತಹ ಇರಬೇಕಾದ ಗುಣಗಳು ಇವೆ ಅಂತ ನಾವು ವಿಶ್ವಾಸ ಇಡ್ತೇವಲ್ಲ, ಹಾಗೆ ಒಳಗೆ ಜ್ಞಾನ, ಭಕ್ತಿ, ವೈರಾಗ್ಯ, ಔದಾರ್ಯ ಮೊದಲಾದ ಅನೇಕ ಸದ್ಗುಣಗಳನ್ನು ತುಂಬಿಟ್ಟು ಇಂತಹ ಎಲ್ಲ ಸದ್ಗುಣಗಳಿಂದ ಮಂಡಿತವಾಗಿದೆ ಈ ವ್ಯಕ್ತಿ ಅಂತ ಸೂಚನೆ ಮಾಡುವುದಕ್ಕೆ ದೇ ದೇವರು ಮೇಲೊಂದು ಚಿಹ್ನವನ್ನು ಹಾಕಿ ಕಳಿಸಿರ್ತಾನೆ. ಇದೊಂದು ಚಿಹ್ನ ನೋಡಿಬಿಟ್ರೆ ಈ ಎಲ್ಲ ಗುಣಗಳು ಇವೆ ಅಂತ ನೀವು ತಿಳಿದುಕೊಳ್ಳಿ ಅಂತ. ಆ ಚಿಹ್ನ ಯಾವುದು ಅಂದ್ರೆ ಅದೇ ಉತ್ತಮವಾದ ಲಕ್ಷಣಯುಕ್ತವಾದಂತಹ ರೂಪ. ಬರೀ ರೂಪ ಅಲ್ಲ, ಬರೀ ಸೌಂದರ್ಯ ಅಲ್ಲ, ಶಾಸ್ತ್ರೋಕ್ತವಾದ ಅಂಗಲಕ್ಷಣಗಳಿಂದ ಯುಕ್ತವಾದಂತಹ ರೂಪ.
ಅಸುರ ಸ್ತ್ರೀಯರಿಗೆ, ದೈತ್ಯ ಸ್ತ್ರೀಯರಿಗೆ ಬೇಕಾದಷ್ಟು ಸುಂದರವಾದ ರೂಪ ಇತ್ತು ಅಂತ ವರ್ಣನೆ ಬರ್ತದೆ. ಆದರೆ ಲಕ್ಷಣಗಳಿರಲಿಲ್ಲ. ನಾಲಕ್ಷಣಂ ವಪುರ್ಮಾತ್ರಂ ಗುಣಹೇತು ಕಥಂಚನ. ಲಕ್ಷಣಗಳಿಲ್ಲದೆ ಕೇವಲ ಸೌಂದರ್ಯ ಇದು ಸದ್ಗುಣಗಳಿಗೆ ಸೂಚಕವಲ್ಲ. ಲಕ್ಷಣಗಳಿಂದ ಯುಕ್ತವಾದಂತಹ ರೂಪ ಇದು ಸದ್ಗುಣಗಳಿಗೆ ಸೂಚಕ ಅನ್ನುವುದಕ್ಕಾಗಿ ಮಹಾಲಕ್ಷ್ಮಿಯ, ಭಾರತೀ ದೇವಿಯರ, ಶಚೀದೇವಿಯರ, ಇನ್ನನೇಕ ಮಹಾದೇವತಾ ಸ್ತ್ರೀಯರ ಲಕ್ಷಣಗಳನ್ನು ವರ್ಣನೆ ಮಾಡಿ ಅವರ ಸದ್ಗುಣಗಳನ್ನು ವರ್ಣನೆ ಮಾಡತಕ್ಕಂತಹ ಪದ್ಧತಿ ನಮ್ಮ ಶಾಸ್ತ್ರಗಳಲ್ಲಿ ಬಂದದ್ದೇ ಹೊರತು ಕೇವಲ ರೂಪದ ಉಪಾಸನೆಯನ್ನು ಮಾಡುವುದಕ್ಕಾಗಿ ಬಂದದ್ದಲ್ಲ ಎಂಬುದಾಗಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಿರ್ಣಯವನ್ನು ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಭೀಮಸೇನ ದೇವರಲ್ಲಿರತಕ್ಕಂತಹ ಬಲ ಇದು ಅವರಲ್ಲಿರತಕ್ಕಂತಹ ಎಲ್ಲ ವಿಧವಾಗಿರತಕ್ಕಂತಹ ಗುಣಗಳ ಒಂದು ಸೂಚಕವಾದ ಚಿಹ್ನ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಭೀಮಸೇನ ದೇವರು ಅವರ ಬಲದ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯವನ್ನು ನಂತರದಲ್ಲಿ ತಿಳಿಯೋಣ. ಭೀಮಸೇನ ದೇವರ ಸ್ವರೂಪ ಏನು ಅಂತ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ವಾಯುದೇವರ ಸ್ವರೂಪವನ್ನು ಭಕ್ತಿರ್ಜ್ಞಾನಂ ಸವೈರಾಗ್ಯಂ ಪ್ರಜ್ಞಾ ಮೇಧಾ ಧೃತಿ ಸ್ಥಿತಿ ಯೋಗ ಪ್ರಾಣೋ ಬಲಂಚೈವ ವೃಕೋದರ ಇತಿ ಸ್ಮೃತಃ. ಭೀಮಸೇನ ದೇವರು ಅಂತಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ, ಧೈರ್ಯ, ಸ್ಥೈರ್ಯ, ಯೋಗ, ಪ್ರಾಣ, ಬಲ ಈ ಎಲ್ಲ ಸದ್ಗುಣಗಳ ಒಂದು ಸ್ವರೂಪ ಮೂರ್ತಿ.